ಪಾರ್ಕ್ ಜಾಗದಲ್ಲಿ ಹೋಟೆಲ್ ಹಾಗೂ ಕೈಗಾರಿಕಾ ತ್ಯಾಜ್ಯ ಡಂಪ್ ಮಾಡಿದ್ದಕ್ಕೆ ದುರ್ವಾಸನೆ ತಾಳಲಾರದೆ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಒಬೇದನಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ತ್ಯಾಜ್ಯ ವಿಲೇವಾರಿ ಪ್ರಶ್ನೆ ಮಾಡಲು ಹೋದ್ರೆ ಗ್ರಾಮಸ್ಥರ ಮೇಲೆ ಕಿಡಿಗೇಡಿಗಳು ದರ್ಪ ತೋರಿದ್ದಾರೆ. ಜೆಸಿಬಿಗಳ ಮೂಲಕ ಗುಂಡಿ ತೋಡಿ ಟ್ರ್ಯಾಕ್ಟರ್ ಮೂಲಕ ತಂದು ಕಸ ಸುರಿತಾ ಇದ್ದು, ಸುತ್ತಮುತ್ತಲಿನ ಗ್ರಾಮಗಳ ಕೆರೆಗಳು, ಅಂತರ್ಜಲ ನೀರು ಕಲುಷಿತವಾಗಿದೆ. ಕೂಡಲೇ ಸಂಬಂಧಪಟ್ಟ ಇಲಾಖೆಯವರು ಸೂಕ್ತ ಕಾನೂನು ಕ್ರಮ ಜರುಗಿಸಲು ಒತ್ತಾಯಿಸಿದ್ದಾರೆ.
ನೆಲ್ಲ ಜಾಸ್ತಿ ಹೊಡೋದು.
ಇನ್ನ ಅಲ್ಲೇ ಐತೆ ನೋಡಿ.
ಬಡವರ ಅನ್ನಭಾಗ್ಯ ಅಕ್ಕಿಗೂ ಕನ್ನ ಹಾಕಿರುವ ದೊಡ್ಡ ಜಾಲ ಯಾದಗಿರಿಯಲ್ಲಿ ಬಯಲಾಗಿದೆ. ಅನ್ನಭಾಗ್ಯ ಅಕ್ಕಿಯನ್ನ ಪಾಲಿಶ್ ಮಾಡಿ ಅಂತಾರಾಷ್ಟ್ರೀಯ ಬ್ರ್ಯಾಂಡ್ಗಳ ಹೆಸರಲ್ಲಿ ವಿದೇಶಕ್ಕೆ ರಫ್ತು ಮಾಡಲಾಗ್ತಾ ಇತ್ತು. ಸಿಂಗಾಪುರ, ದುಬೈ, ಫ್ರಾನ್ಸ್ಗೆ ಅನ್ನಭಾಗ್ಯ ಅಕ್ಕಿಯನ್ನ ಪಾಲಿಶ್ ಮಾಡಿ ಕಳಿಸ್ತಾ ಇದ್ದ ಜಾಲ ಸಿಕ್ಕಿಬಿದ್ದಿದೆ. ವಿಮಾನ ಮತ್ತು ಹಡಗುಗಳ ಮೂಲಕ ವಿದೇಶಕ್ಕೆ ಅಕ್ಕಿ ಕಳಿಸಲಾಗ್ತಾ ಇತ್ತು ಅನ್ನೋದು ಬಯಲಾಗಿದೆ. ವಿದೇಶದ ಜೊತೆಗೆ ಮುಂಬೈ, ಹೈದರಾಬಾದ್ನಂತಹ ದೊಡ್ಡ ನಗರಗಳಿಗೂ ಇದೇ ಅಕ್ಕಿ ರವಾನೆ ಆಗ್ತಾ ಇತ್ತು. ಪಡಿತರ ಕೇಂದ್ರ ಮತ್ತು ಫಲಾನುಗಳ ಜೊತೆಗೆ ಶಾಮೀಲಾಗಿ ಫಲಾನುಭವಿಗಳ ಜೊತೆ ಶಾಮೀಲಾಗಿ ಈ ದಂಧೆ ನಡೀತಾ ಇತ್ತು ಅನ್ನೋದು ಬಯಲಾಗಿದೆ. ಉದ್ಯಮಿ ನರೇಂದ್ರ ರಾಠೋಡ್ಗೆ ಸೇರಿದೆ ಎನ್ನಲಾದ ಗುರುಮುಟ್ಕಲ್ನಲ್ಲಿರುವ ಲಕ್ಷ್ಮೀ ವೆಂಕಟೇಶ್ವರ ರೈಸ್ ಮಿಲ್ನಲ್ಲಿ ಈ ದಂಧೆ ನಡೀತಾ ಇತ್ತು. ಈ ರೈಸ್ ಮಿಲ್ ಮೇಲೆ ದಾಳಿ ನಡೆಸಿದ ಆಹಾರ ಇಲಾಖೆ ಅಧಿಕಾರಿಗಳು ಕೋಟ್ಯಾಂತರ ರೂಪಾಯಿ ಮೌಲ್ಯದ 4.2 ಸಾವಿರ ಕ್ವಿಂಟಲ್ಗೂ ಹೆಚ್ಚು ಅನ್ನಭಾಗ್ಯ ಅಕ್ಕಿಯನ್ನ ವಶಪಡಿಸಿಕೊಂಡಿದ್ದಾರೆ. ಬೀದಿ ನಾಯಿಗಳ ಹಾವಳಿಗೆ ಬಾಗಲಕೋಟೆ ಜನ ಬೆಚ್ಚಿ ಬಿದ್ದಿದ್ದು, ಒಂದೇ ವರ್ಷದಲ್ಲಿ 1669 ಜನರಿಗೆ ಬೀದಿ ನಾಯಿ ಕಚ್ಚಿದ ಅಂಶ ಬೆಳಕಿಗೆ ಬಂದಿದೆ ಅಂತ ಜಿಲ್ಲಾಸ್ಪತ್ರೆ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಮಹೇಶ್ ಕೋಣಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪ್ರತಿ ತಿಂಗಳು ಜಿಲ್ಲೆಯಲ್ಲಿ 200 ನಾಯಿ ಕಡಿತ ಪ್ರಕರಣ ದಾಖಲಾಗ್ತಾ ಇದ್ದು, 3 ಕೆಟಗರಿಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ಕೆಟಗರಿ 3ರ ಪ್ರಕರಣಗಳೇ ಜಿಲ್ಲಾಸ್ಪತ್ರೆಯಲ್ಲಿ ಹೆಚ್ಚು ದಾಖಲಾಗಿದೆ. ಮೊದಲ ಕೆಟಗರಿಯಲ್ಲಿ ಕೇವಲ ಟಿಟಿ ಇಂಜೆಕ್ಷನ್ ಮಾತ್ರ ನೀಡಲಾಗ್ತಾ ಇದ್ದು, ಎರಡರಲ್ಲಿ TT plus intra muscular injection ಕೊಡಲಾಗ್ತಾ ಇದೆ. ಕೆಟಗರಿ 3ರ ವ್ಯಕ್ತಿಗಳಿಗೆ TT intramuscular AR 5 dose injection ಕೊಡಲಾಗುತ್ತೆ. ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಸ್ಥಳೀಯ ಸಂಸ್ಥೆಗಳು ಹಾಗೂ ಆರೋಗ್ಯ ಇಲಾಖೆ ಮತ್ತು ಪಶುಸಂಗೋಪನೆ ತಂಡ ರಚನೆಗೆ ನಿರ್ಧಾರ ಮಾಡಲಾಗಿದೆ.
ಕ್ರಮ ಕೈಗೊಂಡು ನಾಯಿಗಳಿಂದ ಎಲ್ಲಾರ್ನು ಸುರಕ್ಷಿತವಾಗಿ ಅವ್ರು ಕಾಪಾಡ್ಬೇಕಂತ ಕೇಳ್ಕೊತೀನ್ರಿ.
ನಾಯಿಯಿಂದ.
ಎರಡು ಕುಟುಂಬಗಳ ನಡುವೆ ಜಮೀನು ವಿವಾದ ಹಿನ್ನೆಲೆ ಕಳೆನಾಶಕ ಸಿಂಪಡಿಸಿ ಬೆಳೆ ನಾಶಪಡಿಸಿರುವ ಘಟನೆ ನಡೆದಿದೆ. ಚಿಕ್ಕಬಳ್ಳಾಪುರ ತಾಲೂಕಿನ ಯರ್ಮಾರೇನಹಳ್ಳಿಯಲ್ಲಿ ಮಂಜುನಾಥ್ ಎಂಬುವರು ಬೆಳೆದಿದ್ದು ರಾಗಿ ಬೆಳೆಯನ್ನ ವಾಪಸಂದ್ರ ಮೂಲದ ಪ್ರಭಾಕರ್ ಎಂಬಾತ ಸುಮಾರು 2.5 ಎಕರೆಯಲ್ಲಿ ಬೆಳೆದಿದ್ದ ರಾಗಿ ಬೆಳೆ ನಾಶ ಮಾಡಿದ್ದಾರೆಂದು ಆರೋಪಿಸಲಾಗಿದೆ. ಕಳೆದ 30 ವರ್ಷಗಳಿಂದ ಬಗೆಹರಿಯದ ಜಮೀನು ವ್ಯಾಜ್ಯದಲ್ಲಿ ಪ್ರಭಾಕರ್ ತಂದೆ 1995ರಲ್ಲಿ ಮಂಜುನಾಥ್ ಎಂಬುವರಿಗೆ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ರು. ಅಗ್ರಿಮೆಂಟ್ ಮಾಡಿ ಹಣ ಪಡೆದು ಖಾತೆ ಮಾಡದೆ ಪ್ರಭಾಕರ್ ತಂದೆ ಸತಾಯಿಸಿದ್ರು. ಪ್ರಭಾಕರ್ ತಂದೆ ತೀರ್ಕೊಂಡ ಬಳಿಕ ಹುಟ್ಟಿಕೊಂಡಿದ್ದ ಜಮೀನು ವ್ಯಾಜ್ಯ ಶುರುವಾಗ್ತಾ ಇತ್ತು. ಹಣ ನೀಡಿದ ಬಳಿಕ ಜಮೀನಿನಲ್ಲೇ ಮಂಜುನಾಥ್ ಕುಟುಂಬ ಅನುಭೋಗದಲ್ಲಿತ್ತು. ಜಮೀನು ನನ್ನದೆಂದು ಅತಿಕ್ರಮಣ ಪ್ರವೇಶ ಮಾಡಿ ದೌರ್ಜನ್ಯ ಮಾಡಿರೋ ಪ್ರಭಾಕರ್ ವಿರುದ್ಧ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಕರ್ಕೊಂಡು ಬಂತೀವಿ ನಾವು, ಏನು ಮಾಡ್ಕೊತೀರೋ ಮಾಡ್ಕೊಳ್ರಿ.
ಲಾರಿಗಳ ದೇವನಹಳ್ಳಿಯಾಗ ರೋಡಿಗಳ ಅವರಂತೆ, ಲಾರಿನಲ್ಲಿ ತುಂಬ್ಕೊಂಡ್ ಬರ್ತಾಳಂತೆ ಅವಳು.
ಹಾಂ, ಸರೋಜಮ್ಮನ ಹಂಗೆ ಹೇಳ್ತಾನೆ ಅವ್ನು ಪ್ರಭಾಕರ್. ಏ ನಾ ಎಷ್ಟಾಗಲಿ ಅವನಿಂದ ದುಡ್ಡೆತ್ತ.
ನೆಲಮಂಗಲದಲ್ಲಿ ಅಕ್ರಮ ಗೋಮಾಂಸ ಸಾಗಾಟ ಗ್ಯಾಂಗ್ಗಳ ಮಧ್ಯೆ ಮಾರಾಮಾರಿ ನಡೆದಿದೆ. ಗಲಾಟೆ ಸಂದರ್ಭದಲ್ಲಿ ಚಾಕು ಎರೆದು ಮಾರಣಾಂತಿಕ ಹಲ್ಲೆ ನಡೆಸಲಾಗಿದೆ. ನೆಲಮಂಗಲ ತಾಲೂಕಿನ ಕೆಂಪಲಿಂಗನಹಳ್ಳಿಯಲ್ಲಿ ಮೊಹಮ್ಮದ್ ಖಲೀಮುಲ್ಲಾ ಎಂಬಾತನಿಗೆ ಮೂವರು ದುಷ್ಕರ್ಮಿಗಳು ಚಾಕು ಎರೆದಿದ್ದಾರೆ. ಗಾಯಾಳು ಮೊಹಮ್ಮದ್ ಖಲೀಮುಲ್ಲಾಗೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಸೀನ್ ಆಫ್ ಕ್ರೈಮ್ ಟೀಮ್ನಿಂದ ಸ್ಥಳದಲ್ಲಿ ಪರಿಶೀಲನೆ ನಡೆದಿದ್ದು, ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನೆಲಮಂಗಲದಲ್ಲಿ ಚಿರತೆ ಉಪಟಳ ಹೆಚ್ಚಾಗಿದೆ. ದಾಸೇನಹಳ್ಳಿಯಲ್ಲಿ ಜಗ್ಗಣ್ಣ ಎಂಬುವರ ಮನೆಗೆ ಚಿರತೆ ನುಗ್ಗಿದ್ದು ಸಾಕು ನಾಯಿಯನ್ನ ಅಟ್ಟಾಡಿಸಿದೆ. ಘಟನೆಯ ದೃಶ್ಯಾವಳಿ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಚಿರತೆಯನ್ನ ಆದಷ್ಟು ಬೇಗ ಸೆರೆ ಹಿಡಿಯಿರಿ ಅಂತ ಅರಣ್ಯ ಇಲಾಖೆಗೆ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ದಾಬಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಹುಡುಗಿ ವಿಚಾರಕ್ಕೆ ಬುದ್ಧಿ ಹೇಳಿದ್ದಕ್ಕೆ ಕಣ್ಣಿಗೆ ಖಾರದ ಪುಡಿ ಎರಚಿ ಹಲ್ಲೆ ಮಾಡಿ ಚಾಕು ಇರಿಯಲಾಗಿದೆ. ಬೆಳಗಾವಿ ಜಿಲ್ಲೆಯ ಕಿತ್ತೂರು ಪಟ್ಟಣದ ಬಸ್ ನಿಲ್ದಾಣದ ಬಳಿ ಘಟನೆ ನಡೆದಿದ್ದು, ಮಡಿವಾಳೆಪ್ಪ ಬುಗಟಿ ಎಂಬಾತ ಮೇಲೆ ಮಾರಣಾಂತಿಕ ಹಲ್ಲೆಯಾಗಿದೆ. ಕಿತ್ತೂರು ಪಟ್ಟಣದ ರೈತ ಓಣಿಯ ನಿವಾಸಿ ದರ್ಶನ್ ಮೇಟಿ ಯುವತಿಯೊಬ್ಬಳ ಜೊತೆಗೆ ದೇವಸ್ಥಾನಕ್ಕೆ ಹೋಗಿದ್ದ. ಈ ಬಗ್ಗೆ ಬೇರೆದವರನ್ನ ಕರೆದುಕೊಂಡು ಬುದ್ಧಿವಾದ ಹೇಳಿದಕ್ಕೆ ದರ್ಶನ್ ಅಸಮಾಧಾನಗೊಂಡು ಮಡಿವಾಳಪ್ಪ ಮೇಲೆ ಖಾರದ ಪುಡಿ ಎರಚಿ ಕೊಲೆಗೆ ಯತ್ನ ಮಾಡಿದ್ದಾನೆ. ಗಾಯಗೊಂಡ ವ್ಯಕ್ತಿಗೆ ಬೆಳಗಾವಿ ಬೀಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಕಿತ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ.
ಸಪ್ಪಲ್ದ ಕೈಯಾಗ ಖಾರ ಹಿಡ್ಕೊಂಬಂದಾನ. ಅವ ಯಾರು ನೀ ಏನು ಬೇಕು ಅನ್ನೋದಕ್ಕೆ ನಾ ಖಾರ ಬಜ್ಬಿಟ್ಟು ಕ್ಯಾರ್ ಚಾಕುಲಿ ಹಾಕಿಬಿಟ್ರಿ, ಎರಡು ಸಲ ಹಾಕಿಬಿಟ್ರಿ. ಆದರೂ ಅವನ ಎರಡು ಕೈ ಮುಂಗೆ, ಒಂದು ಕೈಯಾಗ ಖಾರ, ಒಂದು ಕೈಯಾಗ ಚಾಕು ಐತ್ರಿ. ಹಿಡ್ಕೊಂಡು ಕ್ಯಾರ ಅವನ್ನ ಕಣ್ಣು ಒರ್ಸ್ಕೊಂತ ಹಿಡ್ಕೊಂತ ಕ್ಯಾರ ಅಟ್ರೊಳಗೆ ಎರಡು ಸಲ ಹಾಕಿದ್ದ. ಆದರೂ ಅವನ್ನ ನಾ ಹಾಕಿದಲ್ಲ, ನನಗೆ ಮತ್ತಟ ಇದಾತು. ನನಗೆ ಕಣ್ಣು ಉರಿಯತ್ತು. ಆದರೂ ಎರಡೂ ಕೈ ಮುಂಗೆ ಹಿಡಿದು ಹೊರಗೆ ತೊಗೊಂಬಂದು ಕ್ಯಾರ ದೂಸಿನ ರೀ. ಆದರೂ ಜಾಡ್ಸಿ ಒದ್ದಾನು. ಜಾಡ್ಸಿ ಒದ್ದ. ಅವ್ರು ಇವರು ಕಣ್ಣಾಗ ಖಾರ ಗುಜ್ಜಾಂಪ ಹುಡ್ಕೊಳ್ದಂದ್ರೆ, ಅವ್ರು ಇವರು ಬರ್ಗಳು ಅಂದ್ರೆ ಸರ್ ಹೋಗಿಬಿಟ್ರಿ.
ಸರ್ಕಾರದಿಂದ ಬಂದಿರೋ ಅನುದಾನ ಬಿಡುಗಡೆ ಮಾಡ್ತಾ ಇಲ್ಲ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಮೇಯರ್ ಕಚೇರಿಗೆ ಇಂದು ಮುತ್ತಿಗೆ ಹಾಕಿದ್ರು. ಮೇಯರ್ ಜ್ಯೋತಿ ಪಾಟೀಲ್ ಕಚೇರಿಗೆ ಕಾರ್ಯಕರ್ತರು ಕಚೇರಿಗೆ ಬೀಗ ಹಾಕಿ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ವಿನಯ್ ಕುಲಕರ್ಣಿ ಕ್ಷೇತ್ರದ ವ್ಯಾಪ್ತಿಗೆ ಬರೋ ಮಹಾನಗರ ಪಾಲಿಕೆಯ 9 ವಾರ್ಡ್ಗಳಿಗೆ ರಾಜ್ಯ ಸರ್ಕಾರದಿಂದ 10 ಕೋಟಿ ರೂಪಾಯಿ ಅನುದಾನ ಬಿಡುಗಡೆಯಾಗಿದೆ. ಈ ಅನುದಾನದ ಹಣವನ್ನ ಬಿಡುಗಡೆ ಮಾಡಲು ವಿಳಂಬ ಮಾಡ್ತಾ ಇರೋ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಕೂಡಲೇ ಅನುದಾನ ಬಿಡುಗಡೆಗೊಳಿಸುವಂತೆ ಆಗ್ರಹಿಸಿದ್ರು. ಇನ್ನು ಗಲಾಟೆಯಲ್ಲಿ ಪೊಲೀಸ್ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ವಾಗ್ವಾದವೇ ಶುರುವಾಗಿತ್ತು. ಅಪ್ರಾಪ್ತೆ ಅಪಹರಣ ಪ್ರಕರಣದಲ್ಲಿ ಮಹಿಳಾ ಠಾಣೆ ಪೊಲೀಸರು ನಿರ್ಲಕ್ಷ್ಯ ಧೋರಣೆ ತಾಳಿದ್ದು 15 ದಿನವಾದರೂ ಈವರೆಗೆ ಬಾಲಕಿ ಪತ್ತೆಯಾಗಿಲ್ಲ. ಕೂಡಲೇ ಬಾಲಕಿಯನ್ನ ಪತ್ತೆ ಮಾಡಿಕೊಡಬೇಕು ಅಂತ ಕುರುಬರ ಸಂಘದ ಮುಖಂಡರು ಮತ್ತು ಪೋಷಕರು ಆಗ್ರಹಿಸಿದ್ದಾರೆ. ನಗರದ ಬಿಸಿಲಹಳ್ಳಿ ಗ್ರಾಮದ ಬಾಲಕಿಯೊಬ್ಬಳು ನಾಪತ್ತೆಯಾಗಿದ್ಲು. ಈ ಬಗ್ಗೆ ಮಹಿಳಾ ಠಾಣೆಯಲ್ಲಿ ಆಗಸ್ಟ್ 28ರಂದು ಎಫ್ಐಆರ್ ದಾಖಲಾಗಿದೆ. ಹರೀಶ್ ಎಂಬಾತ ಬಾಲಕಿಯನ್ನ ಅಪಹರಣ ಮಾಡಿರುವ ಬಗ್ಗೆ ಪೋಷಕರು ಶಂಕೆ ವ್ಯಕ್ತಪಡಿಸಿದ್ರು. ಬಾಲಕಿ ಈವರೆಗೂ ಪತ್ತೆಯಾಗದ ಹಿನ್ನೆಲೆಯಲ್ಲಿ ಮಹಿಳಾ ಠಾಣೆ ಎದುರು ಜಮಾಯಿಸಿದ ಪೋಷಕರು ಮತ್ತು ಕುರುಬ ಸಂಘದ ಮುಖಂಡರು ಬಾಲಕಿಯ ಶೀಘ್ರ ಪತ್ತೆಗೆ ಒತ್ತಾಯಿಸಿದ್ದಾರೆ.
ಇವತ್ತು ಕರ್ಕೊಂಬರ್ತೀವಿ, ನಾಳೆ ಕರ್ಕೊಂಬರ್ತೀವಿ ಅಂತ ಅಂದರು. ಎರಡು ಅವ್ರು ಹುಡುಗನ ಮೇಲೆ ಕರ್ಕೊಂಡು ಹೋಗಿರೋ ಹರೀಶ್ ಅಂತ ಹೇಳ್ಬಿಟ್ಟು SC ಹುಡುಗ.
ಯಾರ ಮೇಲೆ ಕಂಪ್ಲೇಂಟ್ ಕೊಡ್ತಪ್ಪ? ಹೆಸರು ಹೆಸರು.
ಅವ್ರ ತಂದೆ ತಾಯಿನೆಲ್ಲ ಕೇಳಿದ್ರೆ ನಮ್ಮ ಗಮನಕ್ಕೂ ಇಲ್ಲ ಅಂತ ಹೇಳಿದರು. ಅವ್ರನ್ನೆಲ್ಲ ಕರ್ಕೊಂಬಂದು ಇಂಕ್ವೈರಿ ಮಾಡಿದೀವಿ ಅಂತ ಹೇಳಿದರು. ಆದ್ರೂ ಸುತ್ತ ಇವತ್ತಿನವರೆಗೆ ಆ ಹುಡುಗಿ ಎಲ್ಲಿದ್ದಾಳೆ ಅಂತಾನೂ ಗೊತ್ತಿಲ್ಲ, ಇನ್ನೊಂದು ಗೊತ್ತಿಲ್ಲ, ಇನ್ನೊಂದು ಗೊತ್ತಿಲ್ಲ. SP ಮೇಡಮ್ವರೆಗೆ
complaint ಕೊಟ್ಟು ಎಷ್ಟು ದಿನ ಆಯ್ತು ಮೇಡಮ್?
28ನೇ ತಾರೀಕು ಕಂಪ್ಲೇಂಟ್,
28ನೇ ತಾರೀಕಿಗೆ ನಾವು ದಾಖಲೆ ಮಾಡಿರೋದು ಕೇಸ್, FIR ಮಾಡಿಸಿರೋದು.
28 August.